ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಿಡಿಯೋದ್ರಲ್ಲಿ ಫೇಮಸ್ ಆಗಿರೋ kusbu oil video ನಾನು ತೋರಿಸ್ತಾ ಇರೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಕ್ಯಾರೆಟು ಮತ್ತು ಬೀಟ್ರೋಟು, ಎಣ್ಣೆ ಸಿಪ್ಪೆ ತಗೊತಾ ಇದ್ದೀನಿ. ಮತ್ತು ಕೋಕೋನಟ್ ಆಯಿಲು. ನಾನು ಇದರಲ್ಲಿ ಒಂದು ಗ್ಲಾಸ್ ಕೋಕೋನಟ್ ಆಯಿಲ್ ತಗೊತಾ ಇದ್ದೀನಿ. ಅದು ಒಂದು ಗ್ಲಾಸ್ ನಾವು ಹಾಕಿದ್ರೆ ಅದರಲ್ಲಿ ಅರ್ಧ ಬರಬೇಕು ಆಯಿಲು. ಆ ಥರ ನಾವು ಅದನ್ನು ಕುದಿಸ್ಬೇಕು. ಸಿಂಬಲ್ ಇಕ್ಕೊಂಡು ಕುದಿಸ್ಬೇಕು ಇದನ್ನು. ಫುಲ್ಲು ಸ್ಪೀಡಲ್ಲಿ ಇಟ್ಕೊಂಡ್ರೆ ಎಲ್ಲ ಸೀದೋಗ್ಬಿಟ್ಟಿರುತ್ತೆ, ಚೆನ್ನಾಗಿ ಬರಲ್ಲ ಆಯಿಲು. ಸಿಂಬಲಲ್ಲೇ ಅದನ್ನು ಆಯಿಲ್ನ ಇದು ಮಾಡಬೇಕು. ಕ್ಯಾರೆಟು ಮತ್ತು ಬೀಟ್ರೋಟಲ್ಲಿ ನೀರಿನ ಅಂಶ ಇರೋದ್ರಿಂದ ಅದನ್ನು ಸಿಂಬಲಲ್ಲೇ ಇಕ್ಕಿ ಅದು ನೀರಿನ ಅಂಶ ಎಲ್ಲ ಹೀರ್ಕೊಳೋವರೆಗೂ ನಾವು ಸಿಂಬಲಲ್ಲೇ ಅದನ್ನ ಕುದಿಸ್ಬೇಕು. ಸ್ಟೀಲ್ ಪಾತ್ರೆಯಲ್ಲಿ ಟ್ರೈ ಮಾಡಿ ನೋಡಿ, ಖಾರ ಪಾತ್ರೆ ಬೇಡ. ಅದು ಖಾರ ಪಾತ್ರೆಯಲ್ಲಿ ನಾವು ಯೂಸ್ ಮಾಡಿರೋ ಪಾತ್ರೆ ಆದರೆ ಅದು ಕರೆಕ್ಟಾಗಿ ಆಯಿಲ್ ಬರಲ್ಲ. ಯಾವ್ದಾದ್ರು ಬೇರೆದು ಪಾತ್ರೆ ಇದ್ದರೆ ನೋಡಿ, ಆಯಿಲ್ ಚೆನ್ನಾಗಿ ಬರುತ್ತೆ. ಕ್ಯಾರೆಟು ಮತ್ತು ಬೀಟ್ರೋಟು ಕಿತ್ಳೆಹಣ್ಣು ಇದ್ರ ಆಯಿಲ್ ಯೂಸ್ ಮಾಡಿದ್ರೆ ಇಷ್ಟೊಂದು ಫೇಸ್ ಗ್ಲೋ ಆಗುತ್ತೆ. ಇನ್ನು ಅದನ್ನು ನಾವು ಡೈಲಿ ಯೂಸ್ ಮಾಡಿದ್ರೆ ಎಷ್ಟು ಯೂಸ್ ಆಗ್ಬೋದು ನೀವೇ ಯೋಚನೆ ಮಾಡಿ. ಕ್ಯಾರೆಟು ಮತ್ತು ಬೀಟ್ರೋಟು ತಿಂಡಿಗೆ ಹಾಕೇ ಹಾಕ್ತಾರೆಲ್ಲ, ಯೂಸ್ ಮಾಡೇ ಮಾಡ್ತೀವಿ. ಆದರೆ ಯಾರಾದರೂ ಒಂದು ಫೇಸಲ್ಲಿ ಗ್ಲೋ ಆಗುತ್ತೆ ಅಂದರೆ ನಾವು ಅದ್ರ ಕಡೆಯೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀವಿ. ಆಯಿಲ್ ಮತ್ತು ಆಯಿಲ್ ಯೂಸ್ ಮಾಡೋದ್ರ ಜೊತೆಗೆ ನಾವು ಇದು ಕ್ಯಾರೆಟು ಮತ್ತು ಬೀಟ್ರೋಟು ಇವೆರಡೇ ಅಲ್ದಲೆ ಬೇರೆ ತರಕಾರಿನೂ ನಾವು ತಿನ್ನಬೇಕಾಗುತ್ತೆ. ನಮಗೆ ಹೆಲ್ತಿಗೆ ತುಂಬ ಒಳ್ಳೆಯದು. kusbu oil video ಬಗ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ, ನಾನು ನೋಡ್ತಾ ಇದ್ದೀನಿ. ನಮ್ಮದು ಇದು ಹೊಸ ಚಾನಲ್ಲು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಕ್ಯಾರೆಟು ನಮ್ಮ ಬಾಡಿಗೆ ಒಳ್ಳೆಯದು, ಅದು ಬ್ರೈನಿಗೆ ತುಂಬ ಯೂಸ್ ಮಾಡುತ್ತೆ, ಜ್ಞಾಪಕಶಕ್ತಿನೂ ಜಾಸ್ತಿ ಇರುತ್ತೆ ಅದರಲ್ಲಿ. ನೋಡಿ, ಇದು ಕುದೀತಾ ಇದೆ ಆಲೆ, ಆಲ್ಮೋಸ್ಟ್ ಆಲ್ ಕುದಿ ಬಂತಿದು, ನೀರೆಲ್ಲ ಡ್ರೈ ಆಗಿದೆ, ಆಯಿಲ್ಲೇ ಬರ್ತಾ ಇರೋದು. ಸಿಂಬಲಲ್ಲೇ ಇಟ್ಟು ಇದನ್ನು ಕುದಿಸ್ಬೇಕು. ನೋಡಿ, ಫುಲ್ ಆಗಿದೆ ಇದು. ನೋಡಿ, ತೆಗೆದ್ರೆ ನೋಡು, ನನ್ನ ಕೈಯಲ್ಲೆಲ್ಲ ಆಗಿತ್ತು ಅದು ಆಯಿಲು. ಸ್ವಲ್ಪ ಮೇಲ್ಗಡೆ ನಾನು ಹಾಕ್ತಾಯಿದ್ದೀನಿ. ನಾನು ಒಂದು ಲೋಟ ಕೋಕೋನಟ್ ಆಯಿಲ್ ಹಾಕಿದ್ದೆ, ಅದರಲ್ಲಿ ಅರ್ಧ ಲೋಟ ಬಂತು ಆಯಿಲಲ್ಲಿ. ನೋಡಿ, ನಾನು ಇದನ್ನು ಬಟ್ಟೆಯಲ್ಲಿ ಶೋಧಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಇದೆಲ್ಲ ಫುಲ್ ಆಯಿಲ್, ಅದು ಫುಲ್ಲು ಡ್ರೈ ಆಗಿ ಬರೀ ಆಯಿಲ್ ಮಾತ್ರ ಬಂದಿದೆ ನೋಡಿ ಈ ಥರ. ಗ್ಲಾಸ್ ಲೋಟ ಇದ್ದಿದ್ರೆ ನಿಮಗೆ ಕ್ಲಿಯರಾಗಿ ಕಾಣಿಸಿರೋದು. ಗ್ಲಾಸ್ ಲೋಟ ಇರಲಿಲ್ಲ, ನಾನು ಅದಕ್ಕೆ ಇದರಲ್ಲೇ ಹಾಕ್ತಾ ಇದ್ದೀನಿ, ನಿಮಗೆ ಕ್ಲಿಯರಾಗಿ ಕಾಣಲಿ ಅಂತ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.